ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 57. ಅವಳ ನಗುವಿನಿಂದ ಪ್ರಚೋದಿತನಾದವನು ಅವಳನ್ನು ಮುದ್ದಿಸುತ್ತಾ I love you, I like you, I want you ನುಣುಪಾದ ಕೊರಳಿನ ಕೊಂಕನ್ನು ಸವರುತ್ತಾ ಹೇಳಿದಾಗ, ಲವ್ you to Vishu. ಅವಳ ಮೃದುವಾದ ಅವಯವಗಳ ಸ್ಪರ್ಶದಿಂದಾಗಿ, ಮೈ ಬಿಸಿಯಿಂದಾಗಿ ಅವನ ಮೈ ಬಿಸಿ ಏರಿತ್ತು. ಆತುರದಿಂದ ಅವಳ ಕತ್ತಿನ ಕೊಂಕಿಗೆ ತುಟಿಯೂರಿ ಮುದ್ದಿಸಿದಾಗ. ಸುಪ್ತಾ ಅವನಿಗೆ ಸೋತು ಅವನೆದೆಗೆ ಒರಗಿಕೊಂಡಿದ್ದಳು. ವಿಶು ಮತ್ತು ಸುಪ್ತಾ ಮಲಗಿದಾಗ ಅವನ ಸೆಲ್ ಫೋನ್ ಹೊಡೆದುಕೊಳ್ಳಲಾರಂಭಿಸಿತ್ತಲ್ಲ. ಅವನು ನಿಧಾನವಾಗಿ ಎದ್ದು ಬಂದು ತನ್ನ ಸೆಲ್ ಫೋನ್ ಎತ್ತಿಕೊಂಡ. ಆ ನಂಬರ್ ಕಂಡು ಕುತೂಹಲದಿಂದಲೇ ಕರೆ ಸ್ವೀಕರಿಸಿದ್ದ. ಅವನು ಕರೆ ಸ್ವೀಕರಿಸಿದ್ದಾನೆಂದರೆ ಯಾರು ಕಾಲ್ ಮಾಡುತ್ತಿರಬಹುದು? ಅವಳು ಕುತೂಹಲದಿಂದ ಅವರ ಸಂಭಾಷಣೆಯನ್ನು ಕೇಳಿಸಿಕೊಳ್ಳುತ್ತಿದ್ದಳು. ಕ್ಷಣ ಕ್ಷಣಕ್ಕೂ ಅವನ ಮುಖದಲ್ಲಿ ಆತಂಕ ಕಾಣಿಸಿತು. ವಿನೋದ್ ಅವರ ಡೈರಿ ಮೂಲಕ ಸತ್ಯ ಏನೆಂದು ತಮ್ಮ ಹಸ್ತಾಕ್ಷರದಲ್ಲಿ ಬರೆದಿದ್ದರಲ್ಲ, ಕೊಲೆಗೆ ಯಾರೆಲ್ಲ ಕಾರಣಕರ್ತರು ಎಂದು ತಿಳಿದಿದ್ದರಿಂದ ಪೊಲೀಸರಿಗೆ ಇನ್ವೆಸ್ಟಿಗೇಷನ್ ಮಾಡಿ ತಪ್ಪಿತಸ್ಥರನ್ನು ಕಂಡುಹಿಡಿಯಲು ತುಂಬಾ ಸುಲಭವಾಗಿತ್ತು. ತಪ್ಪು ಮಾಡಿದವರಿಗೆಲ್ಲ ಶಿಕ್ಷೆ ವಿಧಿಸಲಾಗಿತ್ತು. ದುಡ್ಡಿನ ಆಸೆಗಾಗಿ ನಿಶಾ ಕೆಟ್ಟ ಕೆಲಸ ಮಾಡಿದ್ದಳಲ್ಲ, ಈಗ ಅವಳು ಜೈಲು ಪಾಲಾಗಿದ್ದಳು. ಈಗವಳು ತಾಯಿಗೆ ಕರೆ ಮಾಡಿ ತನ್ನ ಸಂಕಷ್ಟವನ್ನು ಹೇಳಿಕೊಳ್ಳುತ್ತಿದ್ದಳು. ಪೂರ್ಣಿಮಾ ಅವರು ಅವನಿಗೆ ಕಾಲ್ ಮಾಡಿದ್ದರು. ರಾತ್ರಿ 9:30 ಗಂಟೆ ಕಳೆದಿತ್ತು. ಅತ್ತೆ ಇಷ್ಟು ಹೊತ್ತಿನಲ್ಲಿ ಕಾಲ್ ಮಾಡಿದ್ದಾರೆಂದರೆ ಏನೋ ಇಂಪಾರ್ಟೆಂಟ್ ವಿಷಯ ಹೇಳಲಿರಬಹುದೆಂದುಕೊಂಡು, ಹಲೋ ಹೇಳಿ ಅತ್ತೆ, ನೀವು ಚೆನ್ನಾಗಿದ್ದೀರಾ ಎಂದು ಅವರನ್ನು ಆತ್ಮೀಯವಾಗಿ ವಿಚಾರಿಸಿಕೊಂಡಿದ್ದ ವಿಶು. ಆಗ ಅವರು ಜೋರಾಗಿ ಅಳಲಾರಂಭಿಸಿದ್ದರು. ಆ ವಿನೋದ್ ಈ ರೀತಿ ಮಾಡ್ತಾನೆ ಅಂತ ನಾನು ಕನಸು ಮನಸ್ಸಲ್ಲೂ ಅಂದ್ಕೊಂಡೇ ಇರಲಿಲ್ಲ ವಿಶು. ಅವನು ನನ್ನ ಪ್ರೀತಿಸಿದ್ದ ವಿಚಾರ ನನಗೆ ಮೊದಲೇ ಗೊತ್ತಾಗಿತ್ತು. ಆದರೂ ನಂಗವನು ಹಿಡಿಸೇ ಇರಲಿಲ್ಲ. ನನ್ನ ಮೇಲೆ ದ್ವೇಷ ಸಾಧಿಸೋಕೆ ಅಂತ ನನ್ನ ಮಗಳನ್ನೇ ಅಸ್ತ್ರವಾಗಿ ಬಳಸ್ತಾನೆ ಅಂತ ಗೊತ್ತಿದ್ರೆ ನಿಶಾಗೆ ಮೊದಲೇ ನಾನು ಎಚ್ಚರಿಕೆ ಕೊಡ್ತಾ ಇದ್ದೆ. ಅವಳು ಕೂಡ ಸರಿ ಇದ್ದಾಳೆ. ನಿನ್ನ ಜೊತೆ ಅವಳ ಮದುವೆ ಮಾಡಿಸಿಲ್ಲ ಅಂತ ನಮ್ಮ ಅಣ್ಣನ ಮೇಲೆ ಬೆಂಕಿ ಕಾರ್ತಾ ಇದ್ಲು. ಅದನ್ನು ಅರ್ಥ ಮಾಡಿಕೊಂಡು ವಿನೋದ್ ನನ್ನ ಮಗಳಿಗೆ ದುಡ್ಡಿನ ಆಸೆ ತೋರಿಸಿ ಅವಳನ್ನು ಮಿಸ್ಯೂಸ್ ಮಾಡ್ಕೊಂಡಿದ್ದಾನೆ. ಬುದ್ಧಿ ಇಲ್ಲದ ಹುಡುಗಿ ತಪ್ಪು ಮಾಡಿಬಿಟ್ಟಿದ್ದಾಳೆ. ಈಗ ಜೈಲಲ್ಲಿ ಶಿಕ್ಷೆ ಅನುಭವಿಸೋಕೆ ಸಾಧ್ಯ ಆಗದೆ ಕಣ್ಣೀರು ಹಾಕ್ತಾ ಇದ್ದಾಳೆ. ಅವಳಿಗೆ ಅಲ್ಲಿ ಶಿಕ್ಷೆ ಅನುಭವಿಸೋಕೆ ಸಾಧ್ಯನೇ ಆಗ್ತಾ ಇಲ್ವಂತೆ. ಅವಳು ಅವಳು ಇವತ್ತೊಂದು ಅನಾಹುತ ಮಾಡ್ಕೊಂಡ್ಬಿಟ್ಟಿದ್ದಾಳೆ ವಿಶು. ಅವರು ಜೋರಾಗಿ ಅಳುತ್ತಿದ್ದರು. ಕೊನೆಯಲ್ಲಿ ಭಾವುಕರಾಗಿ ಅವರ ಧ್ವನಿ ಅಡಗಿ ಹೋಗಿತ್ತು. ತನ್ನನ್ನು ಚಿಕ್ಕವನಿದ್ದಾಗ ಸಾಕಿದ ಅತ್ತೆಯ ಕಷ್ಟ ಕಂಡು ವಿಶು ಅವರನ್ನು ವಿಚಾರಿಸಿದ. ಅತ್ತೆ, ಏನಾಯಿತು ನಿಶಾಗೆ? ಅವಳು ಏನು ಮಾಡ್ಕೊಂಡಿದ್ದಾಳೆ? ಅವನು ಹುಬ್ಬು ಬೆಸೆದು ಪ್ರಶ್ನಿಸಿದ್ದ. ಅವನ ಮುಖದಲ್ಲಿ ಆತಂಕ ಎದ್ದು ಕಾಣಿಸುತ್ತಿತ್ತು. ದುಃಖತಪ್ತರಾಗಿ ನಡುಗುವ ದನಿಯಲ್ಲೇ ಉತ್ತರಿಸಿದ್ದರು ಪೂರ್ಣಿಮಾ. ಅದು ಅವಳಿವತ್ತು ಜೈಲಲ್ಲಿ ಕೈಯ ನರ ಕಟ್ ಮಾಡಿಕೊಂಡು ಸಾಯೋಕೆ ಟ್ರೈ ಮಾಡಿದ್ಲಂತೆ. ಯಾವುದರಿಂದ, ಏನು ಎತ್ತ ಅಂತ ನಂಗ್ಯಾರೂ ಹೇಳಿಲ್ಲ. ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದೀವಿ ಅಂತ ಪೊಲೀಸ್ ಸ್ಟೇಷನ್ನಿಂದ ಫೋನ್ ಮಾಡಿ ತಿಳಿಸಿದ್ರು. ಅವಳ ಕೈಯಿಂದ ತುಂಬ ಬ್ಲಡ್ ಲಾಸ್ ಆಗಿದೆಯಂತೆ, ICUನಲ್ಲಿ ಇದ್ದಾಳೆ ಅಂತ ಈಗ ತಾನೇ ಫೋನ್ ಮಾಡಿ ತಿಳಿಸಿದ್ರು. ನಾನು ಪಕ್ಕದ ಮನೆಯವರ ಜೊತೆ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ.
ಪೂರ್ಣಿಮಾ ಅವರು ಅಳಿಯನಿಗೆ ವಿವರಿಸುತ್ತಿದ್ದರು. ಛೆ, ಎಂಥ ಕೆಲಸ ಆಯಿತು ಅತ್ತೆ. ಮೊದ್ಲೇ ನೊಂದಿರುವ ನಿಮ್ಗೆ ಆಘಾತದ ಮೇಲೆ ಆಘಾತ ಆಗ್ತಾ ಇದೆ. ಒಂದು 10 ನಿಮಿಷದಲ್ಲಿ ನಾನು ಹೊರಟು ಬರ್ತೀನಿ. ಯಾವ ಹಾಸ್ಪಿಟಲ್ ಅಂತ ಹೇಳಿದ್ರೆ ನಾನು ಅಲ್ಲಿಗೆ ಬರ್ತೀನಿ ಎಂದು ವಿಚಾರಿಸಿ ಲಘು ಬಗೆಯಿಂದ ಹಾಸ್ಪಿಟಲ್ಗೆ ಹೊರಡಲು ನಿರ್ಧರಿಸಿದ್ದ ವಿಶು. ಆಗ ಪೂರ್ಣಿಮಾ ಅವರು, ಅವಳು ಐಸಿಯುನಲ್ಲಿ ಇರೋದ್ರಿಂದ ವೈದ್ಯರು ಚಿಕಿತ್ಸೆ ಮುಂದುವರಿಸಿದ್ದಾರೆ. ಯಾರನ್ನೂ ಒಳಗೆ ಬಿಡ್ತಾ ಇಲ್ವಂತೆ. ಪೊಲೀಸ್ನವರೂ ಇದ್ದಾರೆ. ನೀನೀಗ ಬಂದು ಏನ್ಮಾಡ್ತೀಯಾ? ಅವಳನ್ನ ನೋಡೋಕೆ ಸಾಧ್ಯ ಇಲ್ಲ. ಅವಳನ್ನ ಹೆತ್ತ ತಪ್ಪಿಗೆ ನಾನು ಅಲ್ಲಿ ಕಾಯ್ಬೇಕಾಗಿದೆ ದುಃಖದಿಂದ ಹೇಳಿದರು ಪೂರ್ಣಿಮಾ. ಅವರ ಬಗ್ಗೆ ಮರುಕವುಂಟಾಯಿತು ವಿಶುಗೆ. ಆದ್ದರಿಂದ ಅವನು, ನಿಮ್ಗೆ ಹೆಲ್ಪ್ ಆಗುತ್ತೆ ಅಂದ್ರೆ ಈಗಲೇ ಬಂದ್ಬಿಡ್ತೀನಿ ಅತ್ತೆ. ಯಾವುದಕ್ಕೂ ನೀವು ಟೆನ್ಷನ್ ಮಾಡ್ಕೋಬೇಡಿ. ನಾನು ನಿಮ್ಗೆ ಸಹಾಯ ಮಾಡೋಕೆ ಯಾವಾಗ್ಲೂ ನಿಮ್ ಜೊತೆನೇ ಇರ್ತೀನಿ ಅನ್ನೋದನ್ನ ಮರೀಬೇಡಿ ಅವರಿಗೆ ಧೈರ್ಯ ತುಂಬಿದ ವಿಶು. ತಮ್ಮ ಮಾತುಗಳನ್ನು ಕೇಳಿ ಸುಪ್ತ ಟೆನ್ಷನ್ ಮಾಡ್ಕೊಳ್ಳೋದು ಬೇಡವೆಂಬ ಉದ್ದೇಶದಿಂದ ಅವನು ಬಾಲ್ಕನಿಗೆ ಹೋಗಿದ್ದ. ವಿನೋದ್ ಅವರೇನೋ ತೀರಿ ಹೋಗಿದ್ದರು. ಆದರೂ ಸುಪ್ತಾಳ ಭಯವೇನೂ ಕಡಿಮೆ ಆಗಿರಲಿಲ್ಲ. ತಮ್ಮ ಮನೆಯಲ್ಲಿ ತಮ್ಮ ಕೈ ಕೆಳಗೆ ಕೆಲಸ ಮಾಡುವವರೇ ಕೆಲವರು ತಮಗೆ ವಿರುದ್ಧವಾಗಿ ನಿಂತು ವಿನೋದ್ ಅವರಿಗೆ ಕೈಜೋಡಿಸಿದ್ದರಲ್ಲ. ದುಡ್ಡಿನ ಆಸೆಗಾಗಿ ಯಾರು ಯಾವಾಗ ಏನ್ಮಾಡುತ್ತಾರೆಂದು ಗೊತ್ತೇ ಆಗುವುದಿಲ್ಲ. ಈ ಅಪರಾತ್ರಿಯಲ್ಲಿ ಅವನೆಲ್ಲಿ ತನ್ನನ್ನು ಬಿಟ್ಟು ಹೋಗುವನೋ ಎಂಬ ಭಯ ಅವಳನ್ನು ಕಾಡುತ್ತಿತ್ತು. ಅವನು ಮಾತಾಡುತ್ತಾ ಬಾಲ್ಕನಿಗೆ ಹೋಗಿದ್ದರಿಂದ ಅವನ ಕೊನೆಯ ಮಾತು ಅವಳಿಗೆ ಸ್ಪಷ್ಟವಾಗಿ ಕೇಳಿಸಿರಲಿಲ್ಲ. ಅವಳ ಮುಖದಲ್ಲಿ ಇನ್ನಿಲ್ಲದ ಆತಂಕ ಮನೆಮಾಡಿತ್ತು. ಅವನು ಬರುತ್ತಿದ್ದಂತೆಯೇ, ವಿಶು, ಯಾರು ಏನೇ ಹೇಳಿದ್ರೂ ಇಷ್ಟು ದೊಡ್ಡ ಬಂಗಲೆಯಲ್ಲಿ ನೀವಿಲ್ಲಾಂದ್ರೆ ನಂಗೊಬ್ಳಿಗೆ ಇರೋಕೆ ತುಂಬ ಭಯ ಆಗುತ್ತೆ. ಮಾವನನ್ನ ಕೊಂದಿದ್ದಾರೆ. ನನ್ನನ್ನ ಕೊಲೆ ಮಾಡೋಕೆ ಪ್ರಯತ್ನಪಟ್ಟಿದ್ದಾರೆ. ಆ ಎರಡು ಇನ್ಸಿಡೆಂಟ್ಗಳಿಂದಾಗಿ ಗರ್ಭಕ್ಕೆ ಚಳಿ ಕೂತಂತಹ ಭಯ ಆಗ್ಬಿಟ್ಟಿದೆ ನಂಗೆ. ಪ್ಲೀಸ್ ನನ್ನ ಬಿಟ್ಟು ಎಲ್ಲೂ ಹೋಗ್ಬೇಡಿ ವಿಶು ಅವಳು ದಯನೀಯವಾಗಿ ಬೇಡಿಕೊಳ್ಳುತ್ತಿದ್ದಳು. ಅವನು ಮತ್ತೆ ರೂಮ್ಗೆ ಬರುತ್ತಿದ್ದಂತೆಯೇ ಓಡಿಹೋಗಿ ಅವನನ್ನು ತಬ್ಬಿಕೊಂಡು ಕಣ್ಣೀರು ಮಿಡಿಯುತ್ತಾ ಹೇಳಿದಾಗ ಅವನ ಮನಸ್ಸು ನೊಂದಿತು. ಇಲ್ಲ ಚಿನ್ನ, ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ ದುಃಖವೇ ಮೂರ್ತಿವೆತ್ತಂತಿದ್ದ ಅವಳ ಮುಖವನ್ನು ಕಂಡು ಅಧೀರನಾದವನು ಅವಳನ್ನು ಸಂತೈಸುತ್ತಾ ಅವಳನ್ನು ತನ್ನೆಡೆಗೆ ತಿರುಗಿಸಿಕೊಂಡು ಅವಳ ಅಲೆಗೂದಲಲ್ಲಿ ಕೈ ಆಡಿಸುತ್ತಾ ರಮಿಸುವ ದನಿಯಲ್ಲಿ ಹೇಳಿದ, ಹೊರಗೆ ನೋಡು, ಬೆಳದಿಂಗಳ ರಾತ್ರಿ. ಇಷ್ಟು ರೂಪವಂತಳಾಗಿರೋ ಪತ್ನಿ ಮನೆಯಲ್ಲಿ ಇರ್ಬೇಕಾದ್ರೆ ಯಾವ ಗಂಡು ತಾನೇ ಅವಳನ್ನ ಒಂಟಿಯಾಗಿ ಬಿಟ್ಟು ಹೋಗೋಕೆ ಇಷ್ಟಪಡ್ತಾನೆ ಹೇಳು? ಅದಲ್ಲೂ ಒಂದು ವಾರದ ಮೇಲಾಯ್ತು ನಮಗಿಬ್ಬರಿಗೂ ಏಕಾಂತ ಸಿಕ್ಕಿ. ಆಗ್ಲೇ ಹೇಳಿದ್ನಲ್ಲ ಇವತ್ತು ನಿನ್ಜೊತೆನೇ ಇರ್ಬೇಕು ಅಂತ ತುಂಬ ಆಸೆ ಇಟ್ಕೊಂಡು ಬಂದಿದ್ದು ಅಂತ. ಅವನ ಚಾಚಿದ ತೋಳುಗಳೊಳಗೆ ಬಂದಿಯಾಗುತ್ತಾ ಹೇಳಿದಳು. ವಿಶು, ಈಗೀಗ ಒಂಟಿಯಾಗಿರೋಕೆ ತುಂಬ ಭಯ ಆಗುತ್ತೆ. ಎಲ್ಲಿ ಯಾರು ನನ್ನ ಮಗೂನ ಏನಾದ್ರೂ ಮಾಡ್ಬಿಡ್ತಾರೋ ಅನ್ನೋ ಭಯ ನನ್ನ ಕಿತ್ತು ತಿಂತಾ ಇದೆ. ಈ ಆಸ್ತಿ ಐಶ್ವರ್ಯ ಅನ್ನೋದು ತುಂಬ ಕೆಟ್ಟದ್ದು ಅನ್ನಿಸ್ಬಿಟ್ಟಿದೆ ವಿಶು. ನೀವು ನನ್ನ ಜೊತೆ ಇಲ್ಲದೇ ಇದ್ರೆ ಫಿಶ್ ಔಟ್ ಆಫ್ ವಾಟರ್, ನೀರಿನೊಳಗಿಂದ ತೆಗೆದ ಮೀನಿನ ಥರ ಇದ್ದ ಹಾಗಾಗುತ್ತೆ.
ಎಂದಾಗ ವಿಶು ಅವಳ ಕೆನ್ನೆಗೆ ಕಿವಿಗೆ ಮುತ್ತಿಡುತ್ತಾ ಮೆಲುವಾಗಿ ನುಡಿದ. ನಿನ್ನಷ್ಟು ಮುದ್ದಾಗಿರೋ ವೆಲ್ ಎಜುಕೇಟೆಡ್ ಹೆಂಡ್ತೀನ ಬಿಟ್ಟು ಎಲ್ಲಿ ಹೋಗೋಕೂ ನಂಗೆ ಮನಸ್ಸೇ ಬರ್ತಾ ಇಲ್ಲ. ಆವತ್ತು ಅನಿವಾರ್ಯ ಕಾರಣದಿಂದ ಪೊಲೀಸರು ಕರ್ದಾಗ ಹೋಗ್ಲೇಬೇಕಾಯ್ತು. ಅದಕ್ಕೆ ನನ್ಮೇಲೆ ಕೋಪಾನಾ? ಅವನ ಕೈಗಳು ಮೃದುವಾಗಿ ಅವಳ ಮುಖ, ಕತ್ತು, ಭುಜದ ಮೇಲೆಲ್ಲ ಓಡಾಡಿದಾಗ ಬಹಳ ದಿನಗಳ ಮೇಲೆ ಅವನ ಸಾನ್ನಿಧ್ಯ ಸ್ಪರ್ಶದ ಬಿಸುಪಿಗೆ ಅವಳು ಸೋತು ಹೋದಳು. ಸದ್ಯ ಅವನು ತನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗುವುದಿಲ್ಲ ಎಂದು ಅರಿವಾದಾಗ ಅವಳ ಮುಖದಲ್ಲಿ ನಸುನಗು ಲಾಸ್ಯವಾಡತೊಡಗಿತು. ಅದರಿಂದ ಪ್ರಚೋದಿತನಾದವನು ಅವಳನ್ನು ಮುದ್ದಿಸುತ್ತಾ, ಸುಪ್ತಾ, ನೀನು ನಿಮ್ಮಪ್ಪನ ಮನೇಲಿದ್ರೆ ನಮ್ಮಿಬ್ಬರಿಗೂ ಹೀಗೆ ಏಕಾಂತ ಸಿಗಲ್ಲ ಅಂತಾನೆ ಇವತ್ತು ನಿನ್ನ ಇಲ್ಲಿಗೆ ಕರ್ಕೊಂಡ್ಬಂದಿರೋದು. I love you, I like you, I want you. ಅವಳ ನುಣುಪಾದ ಕೊರಳಿನ ಕೊಂಕನ್ನು ಸವರುತ್ತಾ ಹೇಳಿದಾಗ ಅವಳು ಅವನ ಭುಜಕ್ಕೊರಗಿ ಅವನ ಬೆಚ್ಚಗಿನ ಆಶ್ರಯದಲ್ಲಿ ಸಂತುಷ್ಟಳಾಗಿ ಕಣ್ಮುಚ್ಚುತ್ತಾ ಲವ್ you to Vishu. ಅವಳ ಒಲವಿನ ಸಾನ್ನಿಧ್ಯ ಹಿತವಾಗಿ ಅವಳ ಬಿಸಿ ಉಸಿರು ಅವನ ಮುಖಕ್ಕೆ ರಾಚಿ ಅವಳ ಮೃದುವಾದ ಅವಯವಗಳ ಸ್ಪರ್ಶದಿಂದಾಗಿ ಮೈಬಿಸಿಯಿಂದಾಗಿ ಅವನ ಮೈಬಿಸಿ ಏರಿತ್ತು. ಅವನು ಆತುರದಿಂದ ಅವಳ ಕತ್ತಿನ ಕೊಂಕಿಗೆ ತುಟಿಯೂರಿ ಮುದ್ದಿಸಿದಾಗ ಮನದೊಳಗೆ ಖುಷಿಯಾದರೂ ಅದನ್ನು ತೋರ್ಪಡಿಸದೆ ಅವಳು ತುಂಟತನದಿಂದ ಅವನನ್ನು ದೂರ ಸರಿಸುತ್ತಾ. ಛೇ, ಏನಿದು ವಿಶು, ನಾವೇನು ಹೊಸದಾಗಿ ಮದುವೆ ಆದವರಾ? ನಸು ಮುನಿಸಿನಿಂದ ಹೇಳಿದಳು. ಆಗ ಅವನ ತುಟಿಯಂಚಿನಲ್ಲಿ ತುಂಟ ಕಿರುನಗೆ ಲಾಸ್ಯವಾಡಿತು. ಹಾಂ, ಹೌದು, ನಿನ್ನೆ ತಾನೇ ನಮ್ಮ ಮದುವೆ ಆಗಿದ್ದು. ಇವತ್ತು ಏನ್ ಹೇಳು? ಮಾರ್ಮಿಕವಾಗಿ ಅವಳತ್ತಲೇ ನೋಡುತ್ತಾ ಅವನು ಕಣ್ಮಿಟುಕಿಸಿದ. ನಿನ್ನ ನೋಡಿದ್ರೆ ಯಾರು ನೀನು ಮದುವೆಯಾದವಳು ಒಂದು ಮಗುವಿನ ತಾಯಿ ಆಗ್ತೀಯಾ ಅಂತ ಹೇಳೋಕೆ ಸಾಧ್ಯಾನೇ ಇಲ್ಲ ಸುಪ್ಪಿ. ನೀನು ಅದೆಷ್ಟು ಎಳಸಾಗಿದ್ದೀಯಾ ಅಂದ್ರೆ ಈಗ್ತಾನೆ ಹುಟ್ಟಿರೋ ಮುದ್ದು ಮಗುವಿನಷ್ಟೇ ಸಾಫ್ಟಾಗಿದೆ ನಿನ್ನ ಈ ಕೆನ್ನೆಗಳು. ಅವಳು ತೊಟ್ಟಿದ್ದ ಅತ್ಯಂತ ದುಬಾರಿ ಬೆಲೆಯ ಹಾಲಿನ ಬಣ್ಣದ ರಾತ್ರಿ ಉಡುಗೆಯ ಮೇಲೆ ಕಪ್ಪು ಕೆಂಪು ಹೂಗಳಿಂದ ಕಸೂತಿ ಮಾಡಲಾಗಿತ್ತು. ಆ ಉಡುಪಿನ ಬಣ್ಣ ಅವಳ ಜೇನುಬಣ್ಣದ ನಯನಗಳೊಂದಿಗೆ ಸ್ಪರ್ಧಿಸುತ್ತಿತ್ತು. ಬಿಂದಿ ಅವಳ ಮುಖದ ಕೋಮಲತೆಯನ್ನು ಹೆಚ್ಚಿಸುತ್ತಿತ್ತು. ತಲೆಯಿಂದ ಸೊಂಟದವರೆಗೂ ಜಲಪಾತದಂತೆ ಧುಮ್ಮಿಕ್ಕುತ್ತಿದ್ದ ಅಲೆ ಅಲೆಯಾದ ಕೂದಲು ಅವಳ ತಾವರೆ ಮುಖವನ್ನು ಆವರಿಸಿ ಶೋಭೆ ನೀಡುತ್ತಿತ್ತು. ಹವಳದ ಕುಡಿಯಂತಿದ್ದ ತುಟಿಗಳಿಗೆ ದೈವದತ್ತವಾಗಿ ಲೇಪಿಸಿದಂಥ ನಸು ಗುಲಾಬಿ ರಂಗು, ಅವಳಂದು ಮುಡಿದಿದ್ದ ಮಲ್ಲಿಗೆ ಹೂವಿನಿಂದ ಹೊರಹೊಮ್ಮುತ್ತಿದ್ದ ಸುವಾಸನೆ ಅವನನ್ನು ಮತ್ತಾವುದೋ ಲೋಕಕ್ಕೆ ಕರೆದೊಯ್ದಿದ್ವು. ವಿಶು ಅವಳನ್ನೇ ನೋಡುತ್ತಾ ಅರೆಕ್ಷಣ ಮೈಮರೆತ. ಇಂತಹ ಚೆಲುವಿನ ಖನಿ ತನ್ನವಳು, ತನ್ನ ಮುದ್ದು ಮಗುವಿನ ತಾಯಿ ಆಗಲಿರುವವಳು. ಇನ್ನೆಂದೂ ತಾನವಳಿಗೆ ನೋವು ಕಷ್ಟ ಕೊಡಬಾರದು, ಅವಳ ಮನಸ್ಸು ನೋಯುವಂತೆ ನಡೆದುಕೊಳ್ಳಬಾರದು ಎಂಬ ನಿರ್ಧಾರಕ್ಕೆ ಬಂದವನು. ಅವನ ತುಟಿಯಂಚಿನಲ್ಲಿ ಅರಳಿದ ನಗು ಕಣ್ಣಿನವರೆಗೂ ವ್ಯಾಪಿಸಿತ್ತು. ಆ ಬ್ರಹ್ಮ ನಿನ್ನ ಸೃಷ್ಟಿ ಮಾಡ್ಬೇಕಾದ್ರೆ ಅದೆಷ್ಟು ಹೊತ್ತು ತಗೊಂಡ್ನೋ ಅಬ್ಬಾ! ಕಣ್ಣು, ಮೂಗು, ಬಾಯಿ, ಕೆನ್ನೆ, ತುಟಿ ಎಲ್ಲವೂ ಸೌಂದರ್ಯಕ್ಕೆ ಒಂದಕ್ಕೊಂದು ಸ್ಪರ್ಧೆ ನೀಡುತ್ತಿರ್ಬೇಕಾದ್ರೆ ಯಾವುದನ್ನ ಮೊದಲು ಮುದ್ದಿಸ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ನಂಗೆ. ಡಿಪ್ಸ್, ನಮ್ಮ ಮಗಳು ಹೇಗಿರ್ಬಹುದು? ನಿನ್ಹಾಗಾ?
ನಿನ್ನ ಹಾಗೆ ಇದ್ರೆ ಅದೆಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಪತ್ನಿಯ ಮುಖವನ್ನೇ ಆರಾಧನಾ ಭಾವದಿಂದ ನೋಡುತ್ತಾ ಪ್ರಶ್ನಿಸಿದ ವಿಶು. ಉಹುಂ, ನಂಗೆ ನಿಮ್ಹಾಗೆ ಇರೋ ಗಂಡು ಮಗು ಬೇಕು ಅನ್ಸುತ್ತೆ. ಮತ್ತೆ ಇದು ಹೆಣ್ಮಗುನೇ ಅಂತ ಅದ್ಹೇಗೆ ಅಷ್ಟು ನಿಖರವಾಗಿ ಹೇಳ್ತೀರಾ ವಿಶು? ಅವಳು ಅಚ್ಚರಿಯಿಂದ ಪ್ರಶ್ನಾರ್ಥಕವಾಗಿ ಅವನನ್ನು ನೋಡುತ್ತಾ ಕೇಳಿದಾಗ, ಯಾಕೆ ಅಂತ ಬಾಯ್ಬಿಟ್ಟು ಹೇಳ್ಬೇಕಾ? ಅದು ನನ್ನ ಕಾಂಟ್ರಿಬ್ಯೂಷನ್ ಅಲ್ವಾ, ಅದಕ್ಕೆ. ನಂಗೆ ಚೆನ್ನಾಗಿ ಗೊತ್ತಿದೆ ಇವಳು ನನ್ನ ಮುದ್ದು ಮಗಳು ಅಂತ. ಅವನ ಒರಟು ಹಸ್ತ ಮೃದುವಾಗಿ ಅವಳ ಹೊಟ್ಟೆಯನ್ನು ನೇವರಿಸಿತು. ಅವನು ಏನೋ ಜ್ಞಾಪಿಸಿಕೊಂಡವನಂತೆ ರಸಿಕತೆಯಿಂದ ಕಣ್ಣಲ್ಲಿ ನಕ್ಷತ್ರಗಳ ಪುಂಜದ ಬೆಳಕನ್ನು ತುಳುಕಿಸುತ್ತಾ ಅವಳನ್ನೇ ನೋಡುತ್ತಾ. ಚಿನ್ನ, ನಿಂಗೆ ಗಂಡು ಮಗು ಬೇಕು ಅಂದ್ರೆ don't worry, ಮುಂದಿನ ವರ್ಷ ಟ್ರೈ ಮಾಡೋಣ ಅವಳಿಗೆ ಕಣ್ಣು ಹೊಡೆದು ಹೇಳಿದಾಗ ನಾಚಿಕೆಯಿಂದ ರಾಗರಂಜಿತವಾದ ತನ್ನ ಮುಖವನ್ನು ತನ್ನ ಎರಡೂ ಕೈಗಳಿಂದ ಮುಚ್ಚಿಕೊಂಡಳು ಸುಪ್ತಾ. ಮುಚ್ಚಿದ ಕೈಗಳನ್ನು ಬಿಡಿಸಿ ನಾಚಿ ರಂಗೇರಿರುವ ಆ ತಾವರೆ ವರ್ಣಕ್ಕೆ ತಿರುಗಿದ ಮುಖದ ಸೌಂದರ್ಯವನ್ನು ಹೀರುವುದರಲ್ಲಿ ಮಗ್ನನಾದ ವಿಶು. ನನ್ನ ಮಿಸೆಸ್ ಅಂದ್ರೆ ಏನನ್ಕೊಂಡಿದೀಯಾ? ಎವರ್ ಗ್ರೀನ್ ಹೀರೋಯಿನ್ ಗೊತ್ತಾ? ಈಗ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು ಮಾತಿಗಿಂತ ಕೃತಿ ಮೇಲು ಅನ್ನೋವನು ನಾನು ಎನ್ನುತ್ತಾ ಅವಳ ತುಂಬ ತನ್ನ ಒಲವಿನ ಮಹಾಪೂರವನ್ನು ಹರಿಸಿದ್ದ ವಿಶು. ಅವಳ ಒಲವು ಉಂಡು ತೃಪ್ತಿಯಿಂದ ನಿದ್ದೆ ಹೋದರೆ ಅವನ ಪ್ರೀತಿಗೆ ತಲೆಬಾಗಿ ಅವನ ಎದೆಯಲ್ಲಿ ಬೆಚ್ಚಗಿನ ಆಶ್ರಯ ಪಡೆದು ಸುಮಧುರ ಕನಸುಗಳನ್ನು ಕಾಣುತ್ತಾ ಹಾಗೇ ನಿದ್ದೆಯ ಲೋಕಕ್ಕೆ ಹೋಗಿದ್ದಳು ಸುಪ್ತಾ. ಸ್ವಾತಿಯ ಕೇಸ್ ಕೋರ್ಟ್ನಲ್ಲಿ ನಡೆಯುತ್ತಿತ್ತಲ್ಲ, ಆಗ ತನ್ನ ಬಗ್ಗೆ ಎಲ್ಲರಿಗೂ ಗೊತ್ತಾಗಬಹುದು, ತಾನು ದಾಂಪತ್ಯ ಜೀವನ ನಡೆಸಲು ಅಯೋಗ್ಯ ಎಂದು ಗೊತ್ತಾದರೆ ಬಂಧು ಮಿತ್ರರು ತನ್ನನ್ನು ಯಾವ ರೀತಿ ನೋಡಬಹುದು ಎಂಬ ಆತಂಕಕ್ಕೆ ಒಳಗಾಗಿದ್ದ ಜಯಂತ್ ಅಂದು ಮನೆ ಬಿಟ್ಟು ಹೋದವನು ರೈಲಿಗೆ ತಲೆಕೊಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದ. ಅವನ ತಂದೆ ತಾಯಿ ಮನೆಯವರು ಸೊಸೆಯಿಂದಾಗಿ ತಮ್ಮ ಮಗನನ್ನು ಕಳೆದುಕೊಳ್ಳಬೇಕಾಯಿತು ಎಂದು ಅವಳ ಮೇಲೆ ವಿಪರೀತ ಸಿಟ್ಟುಗೊಂಡು ಹರಿಹಾಯ್ದರು, ಹಿಡಿಶಾಪ ಹಾಕುತ್ತಿದ್ದರು. ಆದರೆ ಸ್ವಾತಿ ಈಗ ಅದಕ್ಕೆಲ್ಲ ತಲೆಕೆಡಿಸಲು ಹೋಗಿರಲಿಲ್ಲ. ಆದಾಗ್ಯೂ 2 ತಿಂಗಳುಗಳೇ ಕಳೆದಿದ್ದವು. ಅದೊಂದು ದಿನ ಸುಪ್ತಾಳ ತವರಿಗೆ ಅನೂಪ್ ಬಂದಿದ್ದ. ಲಾಯರ್ ಆಫೀಸ್ಗೆ ಹೋಗಬೇಕಾಗಿತ್ತು. ಅದಕ್ಕಾಗಿ ಅವನು ತನ್ನ ಕಾರ್ನಲ್ಲಿ ಸ್ವಾತಿಯನ್ನು ಕರೆದೊಯ್ಯಲು ಬಂದಿದ್ದ. ಅವಳ ಮುಖಕ್ಕೆ ಪೂರ್ತಿ ಮಾಸ್ಕ್ ಕವರ್ ಮಾಡಿಕೊಂಡಿದ್ದಳು. ವಕೀಲರನ್ನು ಮೀಟ್ ಮಾಡಿ ಬರುವಾಗ ಅನೂಪ್ ಜ್ಯುವೆಲ್ಲರಿ ಶಾಪ್ಗೆ ಕರೆದೊಯ್ದಿದ್ದ. ನನ್ ಹುಡುಗಿಗೆ ಒಂದು ರಿಂಗ್ ಪ್ರೆಸೆಂಟ್ ಮಾಡ್ಬೇಕು ಅಂತ ಇದ್ದೀನಿ ಸ್ವಾತಿ, ನೀನೇ ಸೆಲೆಕ್ಟ್ ಮಾಡಿಕೊಡು ಎಂದು ಅವಳ ಬಳಿ ಹೇಳಿದಾಗ. ಅವಳಿಗದು ಸುತರಾಂ ಇಷ್ಟವಾಗಿರಲಿಲ್ಲ. ಬೇಡ್ವೋ, ಈ ನತದೃಷ್ಟೆ ವಿಧವೆ ಮಂಗಳ ಕಾರ್ಯಕ್ಕೆ ನಾನು ಸೆಲೆಕ್ಟ್ ಮಾಡಿರೋ ರಿಂಗು ಬೇಡ ನೊಂದುಕೊಂಡು ಹೇಳಿದರೂ ಅವನು ಕೇಳಬೇಕಲ್ಲ. ಹಾಗಾದ್ರೆ ಬೇಡ ಬಿಡು ಸ್ವಾತಿ ಎಂದು ಮುಖ ಚಿಕ್ಕದು ಮಾಡಿಕೊಂಡು ಹೇಳಿದಾಗ ಅವನ ಒತ್ತಾಯಕ್ಕೆ ಮಣಿದು ಅವನಿಗೆ ಬೇಸರಿಸಲು ಇಚ್ಛಿಸದೆ ಬಿಳಿ ಕಲ್ಲುಗಳಿದ್ದ ಒಂದು ಅಂದವಾದ ಚಿನ್ನದ ಉಂಗುರವನ್ನು ಸೆಲೆಕ್ಟ್ ಮಾಡಿ ಕೊಟ್ಟಿದ್ದಳು ಸ್ವಾತಿ. ಅವರಿಬ್ಬರು ಅಲ್ಲಿಂದ ಕಾರ್ ಪಾರ್ಕ್ ಮಾಡಿದ ಬಳಿ ಹೋಗಬೇಕಾದರೆ ಅವರಿಗೆ ಎದುರಾಗಿ ಬಂದ ವ್ಯಕ್ತಿಯನ್ನು ಕಂಡು ಭಯದಿಂದ ಪತರಗುಟ್ಟಿ ಹೋಗಿದ್ದಳು ಸ್ವಾತಿ. ಹಾಗಾದರೆ ಅಲ್ಲಿ ಬಂದವರು ಯಾರು? ವೀಕ್ಷಕರೇ, ಈ ಕತೆ ಇಷ್ಟ ಆದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು.